ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪರ್ವಲ್ದು ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಪರ್ವಲ್ಲು ಇದರಲ್ಲಿ ವೈಟಮಿನ್ ಎ ಆ್ಯಂಡ್ ಸಿ ಇರುತ್ತೆ. ಇದು ಕಾಡು ತೊಂಡೆಕಾಯಿ ಅಂತಲೂ ಕರೀತಾರೆ ಕೆಲವರು. ಸೊ ಇದು ಹಾರ್ಟ್ಗೆ ಮತ್ತು ಸ್ಕಿನ್ನಿಗೆ ಒಳ್ಳೆಯದಾಗಿರುತ್ತೆ. ಈ ಕಡೆ ಮತ್ತು ಈ ಕಡೆ ಎರಡೂ ತುದಿಯಲ್ಲಿ ಎಡ್ಜ್ಗಳಲ್ಲಿ ಸ್ವಲ್ಪ ಹೀಗೆ ಕಟ್ ಮಾಡಿಕೊಂಡು ನಾವು ಬದನೆಕಾಯಿ ಹೇಗೆ ಕಟ್ ಮಾಡ್ತೀವೋ ಆ ಥರ ಹೀಗೆ ಕಟ್ ಮಾಡ್ಕೋಬೇಕು. ಸೊ ಇದು ಬಲ್ತಿದ್ರೆ ಬೀಜನೂ ಸಹಿತ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿ ಶಬ್ದ ಬರುತ್ತೆ ಅದು ತಿನ್ನಬೇಕಾದ್ರೆ, ಕರಿ ಕರಿ ಅಂತ. ಬಟ್ ಬೇಕು ಅಂದರೆ ಇದು ಇಟ್ಕೋಬೋದು, ಬೇಡ ಅಂದರೆ ಇದನ್ನು ತೆಗಿಬೋದು. ಬಟ್ ಇದು ತುಂಬ ಒಳ್ಳೇದು, ಇದನ್ನು ತೆಗಿಯೋ ಅವಶ್ಯಕತೆ ಏನಿಲ್ಲ. ಸೊ ಇದಕ್ಕೆ ನಾವು ಎಣ್ಣೆಗಾಯಿ ಪುಡಿನ ಮುಂಚೆ ಆಲ್ರೆಡಿ ಮಾಡಿ ಹಾಕಿರ್ತಕ್ಕಂಥ ಬದನೆಕಾಯಿ ಎಣ್ಣೆಗಾಯಿ ಪುಡಿ ಇದೆಯಲ್ಲ, ಈ ಒಂದು ಪುಡಿನ ಸ್ಟಫ್ ಮಾಡಿಬಿಟ್ಟು ಪರ್ವಲ್ದು ಎಣ್ಣೆಗಾಯಿ ಮಾಡ್ತೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದು ಎಣ್ಣೆಗಾಯಿ ಪುಡಿ. ಇದು ಒಂದು ಈರುಳ್ಳಿನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಫ್ರೈ ಮಾಡಿಲ್ಲ. ಈಗ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈರುಳ್ಳಿಯನ್ನು ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದೀವಲ್ಲ, ಇದಕ್ಕೆ ತುಂಬ್ಕೋಬೇಕು ಚೆನ್ನಾಗಿ. ಈ ಥರ ತುಂಬಿಟ್ಟು ಈ ಥರ ಹಿಂಗೆ ತುಂಬ್ಕೋಬೇಕು ಚೆನ್ನಾಗಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೋಬೇಕು ಫಸ್ಟ್. ಆನಂತರ ಕಾಯನ್ನು ಹಾಕ್ಕೋಬೇಕು. ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಸ್ವಲ್ಪ ಕ್ಯಾಪ್ ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಬದನೆಕಾಯಿ ಒಂದು 2ರಿಂದ 3 ನಾನು ಜಸ್ಟ್ ಅದಕ್ಕೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ 2 ನಿಮಿಷ ಆಗಿದೆ. ಸೊ ಇದು ಒಂದು ಕಾಲು ಭಾಗದಷ್ಟು ಬೆಂದಿದೆ. ಈ ಹಂತದಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಸ್ವಲ್ಪ ಮತ್ತೆ ಒಂದು 2 ನಿಮಿಷ ಸಿಮ್ಮಲ್ಲಿ ಬೇಯಿಸ್ಕೋಬೇಕು, ಮುಚ್ಚಿಬಿಟ್ಟು ಬೇಯಿಸ್ಬೇಕು. ಈಗ ಇದು ಪರ್ವಲ್ಲು ಬೆಂದಿದೆ, ಈ ಥರ ಇದೆ. ಸೊ ಈಗ ಇದಕ್ಕೆ ಸ್ವಲ್ಪ ಇನ್ನು ಮಿಕ್ಕಿರೋ ಪುಡಿ ಇದೆಯಲ್ವಾ, ಈ ಪುಡಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಗ್ರೇವಿ ಬರಲಿಕ್ಕೋಸ್ಕರ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಹೀಗೆ ನೀರು ಮಿಕ್ಸ್ ಮಾಡಿ ಇದನ್ನು ಈಗ ಗ್ರೇವಿಗೋಸ್ಕರ ಹಾಕ್ಕೊಳ್ತೀನಿ. ತರಕಾರಿ ಬೆಂದಮೇಲೆ ಇದು ಗ್ರೇವಿ ಮಾಡ್ಕೋಬೇಕು. ಈ ಥರ ಗ್ರೇವಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇನ್ನೂ ಸ್ವಲ್ಪ ನೀರು ಹಾಕಿದ ಮೇಲೆ ಮತ್ತೆ ಒಂದು 2 ನಿಮಿಷ ಕ್ಯಾಪ್ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಪರೋಲು ಬೆಂದಿದೆ. ಸೊ ಈ ಥರ ಚೆನ್ನಾಗಿ ಬೆಂದಿದೆ. ಸೊ ನಾವು ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಒಂದು ಬದನೆಕಾಯಿ, ನಂತರ ಪರೋಲು, ನಂತರ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಗ್ರೇವಿ.
ರೊಟ್ಟಿ ಈ ಥರ ಸ್ಮೂತಾಗಿದೆ. ಸೊ ಏನು ಯಾವುದೇ ರೀತಿಯ ಇದಿಲ್ಲ, ತುಂಬ ಸ್ಮೂತಾಗಿದೆ ರೊಟ್ಟಿ. ಮತ್ತು ಪರೋಲಿಂದ ಮಾಡಿರ್ತಕ್ಕಂಥ ಒಂದು ಎಣ್ಣೆಗಾಯಿ, ಕ್ಯಾರೆಟು, ಸೌತೆಕಾಯಿ ರೆಡಿಯಾಗಿದೆ. ನೀವು ಒಮ್ಮೆ ಇದೇ ತೆರನಾಗಿ ಪರೋಲ್ದು ಎಣ್ಣೆಗಾಯಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.